ಈಗಿನ ಟೆಕ್ನಾಲಜಿಯಲ್ಲಿ ಎಂಥ ಗಿಡಗಳನ್ನು ಎಲ್ಲಿ ಬೇಕಾದರೂ ನಾವು ಬೆಳೆಸ್ಬೋದು. ಒಂದು ಇಂಚು ಸಾಯಿಲು ಇನ್ನೊಂದು ಇಂಚಿಗಿಂತ ಡಿಫ್ರೆನ್ಸ್ ಇರ್ತದೆ. ಮನುಷ್ಯ, ಪ್ರಾಣಿ, ಗಿಡಗಳು ಎಲ್ಲದಕ್ಕೂ ಜೀವ ಇದೆ. ಇದು ವೈಬ್ರೇಷನ್ ಗಿಡದ ಒಳಗೇನೆ ಇರ್ತದ, ಹೊರಗೆ ಇರ್ತದ ಅಂತ. ಒಂದು ಈ ಹದಿನೆಂಟು ಗಿಡಕ್ಕೆ ಮಾತಾಡಿದ್ದು ಇನ್ನೊಂದು ಹದಿನೆಂಟು ಗಿಡಕ್ಕೆ ಕೇಳಬಾರ್ದು. ಮೂವತ್ತು ದಿನದಲ್ಲಿ ನಿನ್ನನ್ನು ಕಿತ್ತು ಬಿಟ್ಟು ಬೇರೆ ಕಡೆ ನಡ್ತೇನೆ ಅಂತ ಗಿಡ ಕೇಳ್ಕೊಂಡು ಬಂದೆ. ಯಾವ ಗಿಡಗಳ ಜೊತೆ ನಾನು ಮಾತಾಡಿದ್ದೇನೆ ಅವುಗಳು ಚೆನ್ನಾಗಿ ಬೆಳೀತು.
ನನ್ನ ಹೆಸರು ಮನೋಹರ್ ಅಂತ. ನಮ್ಮೂರು ಬಂದು ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆ ಕಾಗಲವಾಡಿ ಅಂತ. ಅಲ್ಲಿ ನಮ್ಮದು ಜಮೀನಿರೋದು. ಸೊ ಫಸ್ಟು ಇದು ಒಂದು ಸಾವಯವ ಲಿಕ್ವಿಡ್ ಒಂದು ಟ್ರೈ ಮಾಡಿ ಫರ್ತರ್ ಫೌಂಡೇಶನ್ ಅಂತ ಒಬ್ಬರು ಕೊಟ್ಟರು. ಅದನ್ನು ಟ್ರೈ ಮಾಡಿದೆ, ಬಟ್ ಅದು ಅಷ್ಟು ವರ್ಕ್ ಆಗಲಿಲ್ಲ. ಸೊ ಅವರೇ ಕೈ ಬಿಟ್ಬಿಟ್ರು. ಸೊ ಅದಾದಮೇಲೆ ಇಲ್ಲಿಗೆ ಹೋದ್ಮೇಲೆ ಇವರು ನನಗೆ ಡೈರೆಕ್ಟು ಮೈಕ್ರೋಬಯಾಲಜಿ ಲ್ಯಾಬಲ್ಲಿ ಮಾಡೋದೇ ಟ್ರೈಕೋಡರ್ಮಾ ಸುಡೋನಮಸ್ಸು ಮತ್ತು ಇನ್ನೊಂದು ಮೂರದು ಕನ್ಸಾರ್ಟಿಯಾ ಕೊಟ್ಟರು, ಅದನ್ನು ಮಾಡಿದೆ. ಮತ್ತು ಇನ್ನೊಂದು ಎ ಎಮ್ ಸಿ ಅಂತ ಒಂದು ಕೊಟ್ಟರು, ಆರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂತ ಒಂದು ಕೊಟ್ಟರು.
ಹ್ಞೂ ಹ್ಞೂ
ಅದಕ್ಕೂ ಹ್ಯೂಮಿಕ್ ಆ್ಯಸಿಡ್ ಮಿಕ್ಸ್ ಮಾಡಿ ಒಂದು K G Arka A M C ಮತ್ತು ಒಂದು ಕೆ ಜಿ ಹ್ಯೂಮಿಕ್ ಆ್ಯಸಿಡ್, ಅರ್ಧ ಕೆ ಜಿ ಹ್ಯೂಮಿಕ್ ಆ್ಯಸಿಡ್ ಹಾಕಿ ಟೂ ಹಂಡ್ರೆಡ್ ಲೀಟ್ರ್ ಬ್ಯಾರಲ್ ಮಿಕ್ಸ್ ಮಾಡಿ ಅದನ್ನು ಒಂದೊಂದು ಲೀಟ್ರ್ ಅಂತ ಪ್ರತಿ ಗಿಡಕ್ಕೂ ಕೊಟ್ವಿ ಬಾಳೆಗೆ. ಅದು ಕೊಟ್ಟ ಮೇಲೆ ಪರವಾಗಿಲ್ಲ ಅಂತ ಕಾಣಿಸ್ತಿದೆ ಸುಮಾರಾಗಿ. ಈಗ ಫರ್ದರ್ ಅವರು ಅದನ್ನು ಒಂದು ಟೂ ಮಂತ್ಸ್ ಮಾಡಿಸಿದ್ರು. ಈಗ ಏನು ಮಾಡ್ಬೇಕು ಅಂದಿದ್ದಕ್ಕೆ ಒಂದು ಕಂಪ್ನಿ ಹೆಸ್ರು ಹೇಳಿದ್ರು, ಮಲ್ಟಿಪ್ಲೆಕ್ಸ್ ಅಂತ ಅದ್ರ ಹೆಸರು. ಅವ್ರದ್ದು ಆರ್ಗ್ಯಾನಿಕ್ ನೈಟ್ರೋಜನ್ನು, ಆರ್ಗ್ಯಾನಿಕ್ ಪೊಟ್ಯಾಶ್ ಅದು ಬರುತ್ತೆ. ಅದನ್ನು ಎಷ್ಟು ಹಾಕೋದು ಅಂತ ನಾನು ಪ್ರಪೋರ್ಷನ್ ಹೇಳ್ತೀನಿ, ಅದ್ರ ಪ್ರಕಾರ ನೀವು ಹಾಕಿ ಅಂತ ಹೇಳಿದ್ರು. ಪ್ರಾಬಬ್ಲಿ ಮಂಡೇ ಬರ್ಬೋದು ಅಂತ ಹೇಳಿದ್ರು.
ಹ್ಞೂ
ಇನ್ ಬಿಟ್ವೀನ್ ನಾನು Vivara ವೀಡಿಯೋಸ್ ಎಲ್ಲ ಒಂದಲ್ಲ ಅದನ್ನು ನೋಡಿದೆ. ಅದಕ್ಕೆ ಯಾಕೆ ಇದನ್ನು ಟ್ರೈ ಮಾಡ್ಬಾರ್ದು ಅಂತೇಳಿ ನಿಮ್ಮ ಹತ್ರ ಒಂದು ಕನ್ಸಲ್ಟೇಷನ್ ತೊಗೊಳ್ಳೋಣ ಅಂತ ಇವತ್ತು ಬಂದೆ.
ಇದು ನಿಮ್ಮ ಪ್ರಾಬ್ಲಮ್ಸ್ ದೊಡ್ಡ ಪ್ರಾಬ್ಲಮ್ಸ್ ಅಲ್ಲ.
ಹಾಂ
ಕಸು
ಅದು ನಾವು ಇದನ್ನು ಹಾಕ್ಸಿದ್ವಿ, ಏನು ಕೊಟ್ಟಿಗೆ ಗೊಬ್ಬರನೂ ಹಾಕ್ಸಿದ್ವಿ.
ಹಾಂ
ಬಾಳೆ ಹಾಕ್ಸುವಾಗ ಕೊಟ್ಟಿಗೆ ಗೊಬ್ಬರನು ಬುಡ ಬುಡಕ್ಕೇನೆ ಹಾಕ್
ಹಾಂ ಅವರು ಅವ್ರು ಏನು ಮಾಡಿದರು ಅಂದರೆ ಒಂದು ಲಿಕ್ವಿಡ್ ಕೊಟ್ಟಿದ್ದರು.
ಹ್ಞೂ
ಅದು ಮೈಕ್ರೋ ಆರ್ಗನಿಸಮ್ ಲಿಕ್ವಿಡ್ಡೇ.
ಹ್ಞೂ
ಮೂರು ಲೋಡು ದನವಿನ ಗೊಬ್ಬರ ಹಾಕಿಬಿಟ್ಟು ಅದನ್ನು ಈ ಇದನ್ನು ಲಿಕ್ವಿಡನ್ನು ಹಾಕಿ ಬೆಲ್ಲ ಮತ್ತು
ಹ್ಞೂ
ಬೆಲ್ಲ ಮತ್ತೆ ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಮಾಡಿ
ಕಡಲೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಫೋರ್ ಡೇಸ್ ಇಟ್ಟು ಅದನ್ನು ಪೂರ್ತಿ ಗೊಬ್ಬರಕ್ಕೆಲ್ಲ ಇದು ಮಾಡಿ ಸ್ವಲ್ಪ ಕವರ್ ಮಾಡಿ ನೆರಳು ಥರ ಮಾಡಿ ಫಾರ್ಟಿ ಫೈವ್ ಡೇಸ್ ಬಿಟ್ಟಿದ್ವಿ.
ಹ್ಞೂ ಹ್ಞೂ
ಅದು ಚೆನ್ನಾಗೆಲ್ಲ ಟೀ ಪುಡಿ ಥರ
ಪುಡಿ ಪುಡಿ ಆಗಿ ಬಂತು.
ಹಾಂ ಹಾಂ ಹ್ಞೂ
ಆಗಿತ್ತು, ಪುಡಿ ಪುಡಿ ಆಗಿತ್ತು. ಅದನ್ನು ಯೂಸ್ ಮಾಡಿದ್ವಿ ಬಾಳೆ ಬಿತ್ತನೆ ಮಾಡಬೇಕು ಮಾಡಿದೆ
ಯೂಸ್ ಮಾಡಿದ್ರ ಅದನ್ನು?
ಹೌದು, ಅದನ್ನು ಒಂದು ಬಾಣ್ಲಿ ತೆಗೆದು ಪ್ರತಿಯೊಂದು ಗಿಡಕ್ಕೂ ಹಾಕಿದ್ವಿ.
ಒಂದು ಸ್ವಲ್ಪ.
ಹಾಂ
ಬಟ್ ಪ್ರತಿಯೊಂದು ಗಿಡನೂ ಈಕ್ವಲ್ ಆಗಿ ಬರಲಿಲ್ಲ.
ಹಾಂ
ಅದನ್ನ ಹಾಕಿದ್ಮೇಲೆ ಏನು ಬರಲಿಲ್ಲ. ಆಮೇಲೆ ಇವ್ರು ಕೊಟ್ಟರು ಲಿಕ್ವಿಡ್ಡು ಅದು ಎಲ್ಲ ಹಾಕಿದ್ವಿ.
ಹ್ಞೂ
ಅಷ್ಟು ಅಷ್ಟು ಪೋರ್ಷನ್ಗೂ ಅದು ಸರಿಯಾಗಿ ತಗೊಂಡಿಲ್ಲ. ಅದು
ಹ್ಞೂ ಹ್ಞೂ
ಅದು ಎಲ್ಲಿ ತುಂಬ ಚೆನ್ನಾಗಿ ಒಂದು ಕಡೆ ಇದು ಮಾಡಿಸಿದ್ವಿ, ಅಲ್ಲಿ ಮಾತ್ರ ಚೆನ್ನಾಗಿ ಬಂದಿತ್ತು.
ಗುಡ್ಡೆ ಹಾಕಿದ ಕಡೆ ಚೆನ್ನಾಗಿ ಬೆಳೀತದೆ, ಅಂದ್ರೆ ಕಳೆ ಬೆಳೆಯೋದನ್ನು ಗುಡ್ಡೆ ಹಾಕಿರೋ ಕಡೆ ಕಳೆ ಚೆನ್ನಾಗಿ ಬೆಳೀತಾ ಇತ್ತು.
ಹ್ಞೂ
ಆ ಗೊಬ್ಬರ ಎಲ್ಲಿ ತೊಗೊಂಡೋಗಿ ಡಂಪ್ ಮಾಡಿದ್ವಲ್ಲ ಆ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು ಅದು.
ಹ್ಞೂ ಹ್ಞೂ
ಬಟ್ ಅದು ನಾವು ಇನ್ನೊಂದು ಸರಿ ಕೊಡಬೇಕಾಗಿತ್ತು ಅನಿಸುತ್ತೆ, ಬಟ್ ಸಾಲಿಲ್ಲ ಅನಿಸುತ್ತೆ. ಬಟ್ ಆದ್ರೂ ಏನು ಇದಾಗಲಿಲ್ಲ. ಬಟ್ ಅದು ಒಳ್ಳೆ ಚೆನ್ನಾಗಿ ಕಳೆದು ಗೊಬ್ಬರ ಆಗಿತ್ತು ಅದು.
ಹ್ಞೂ
ಅಷ್ಟು ಅದಂತೂ ಚೆನ್ನಾಗಾಗಿತ್ತು.
ಹೌದು. ಈಗ ಇದರಲ್ಲಿ ನಿಮಗೆ ಫಸ್ಟ್ ನಾನು ನಿಮ್ಮ ಮಣ್ಣಲ್ಲಿ ಏನು ಸಮಸ್ಯೆಗಳು ಎಲ್ಲ ಗೊತ್ತಾಯಿತು.
ಹಾಂ,
ನಾನು ನಿಮ್ಮ ಒಂದೊಂದು ಪ್ರಶ್ನೆಗೆ ಒಂದೊಂದು ಉತ್ತರ ಕೊಟ್ಬಿಟ್ರೆ ನಿಮ್ಮ ಕನ್ಫ್ಯೂಷನ್ ಆಗುತ್ತೆ ನಾಳೆ.
ಓಕೆ.
ಬಟ್ ಓವರಾಲ್ ನೀವು ಅದನ್ನು ಇಂಪ್ರೂವ್ ಮಾಡಿಕೊಂಡು ಬರಬೇಕು, ಪ್ರತಿಯೊಂದು ಗಿಡಗಳ ಮೇಲೆ ಬರಬೇಕು ಅಂತ ಹೇಳೋದಕ್ಕೆ what is organic ಅಂತ ಹೇಳ್ತೀನಿ.
ಹ್ಞೂ ಓಕೆ ಓಕೆ
ಫಸ್ಟ್ ಫಸ್ಟ್ ಅದು ತಿಳ್ಕೊಳ್ಳಿ. ನಿಮ್ಮ ಸಾಯಿಲ್ ನಮ್ಮಲ್ಲಿ ನನ್ನ ಲೆಕ್ಕದಲ್ಲಿ ನೀವು ಈಗ ಬೇರೆಯವ್ರು ಹೇಳಿದಾಗೇ soil P H is very low, ಗೊತ್ತಾಯ್ತಾ? ಅದು ಕೆಮಿಕಲ್ಸ್ ಹಾಕಿದಾರ, ಏನು ಹಾಕಿದಾರ, ಅದರ ಮೊದಲು ಆಗಿದ್ದಾರೆ, ಅಥವಾ ಸಾಯಿಲ್ ಫಾರ್ಮೇಷನ್ ಕಂಪ್ಲೀಟ್ ಆಗಲಿಲ್ವಾ ಏನೋ ಅಂತ ಹೇಳುವಂಥ ವಿಷಯ. ಸೊ ನಮಗೆ ಈಗಿನ ಟೆಕ್ನಾಲಜಿಯಲ್ಲಿ ಎಂಥ ಗಿಡಗಳನ್ನು ಎಲ್ಲಿ ಬೇಕಾದರೂ ನಾವು ಬೆಳೆಸ್ಬೋದು. Technology so
advanced.
Advanced, ಗೊತ್ತಾಯ್ತಾ?
ಹ್ಞೂ
ಸೊ ನಾವು ಈಗ ನಾವು ಮಾಡಬೇಕು, ನಮ್ಗೆ ಗೊತ್ತಿರಬೇಕು. ಹೆಚ್ಚಿನ ರೈತರು ಏನು ಮಾಡ್ತಾರೆ, ನಿಮ್ಮಾಗೇನೆ ಪ್ರತಿಯೊಬ್ಬ ರೈತರು ಪಕ್ಕದವನು ಏನಾದರೂ ಬೆಳೀತಾ ಇದ್ದಾನೆ, ಬಾಳೆ ಬೆಳೀತಾ ಇದ್ದಾನೆ, ಅಡಿಕೆ ಬೆಳೀತಾ ಇದ್ದಾನೆ, ಜೋಳ ಬೆಳೀತಾ ಇದ್ದಾನೆ, ನಿಮ್ಮ ಜಾಗ ನಾವು ಅದನ್ನೇ ಬೆಳೆಸೋಣ, ಪಕ್ಕದಲ್ಲಿ ಅವನು ಚೆನ್ನಾಗಿ ಮಾಡ್ತಾನೆ ಅಂತ ಹೇಳುವಂಥದ್ದು. ಬಟ್ ನಾವು ಡೀಪಾಗಿ ಹೋಗೋದಿಲ್ಲ, ಯಾಕೆ ನಮ್ಮ ಜಾಗದಲ್ಲಿ ಅದು ಬೆಳೆಯಬಹುದಾ ಇಲ್ವಾ? ಯಾಕೆಂದರೆ ಸಾಯಿಲ್ ಫಾರ್ಮೇಷನ್ ಹೇಗೆಂದರೆ ಒಂದು ಇಂಚು ಸಾಯಿಲು ಇನ್ನೊಂದು ಇಂಚಿಗಿಂತ ಡಿಫ್ರೆನ್ಸ್ ಇರ್ತದೆ, ಒಂದೇ ರೀತಿ ಇರೋದಿಲ್ಲ.
ಓ ಓಕೆ,
ಮಣ್ಣು ಒಂದೇ ರೀತಿ ನೋಡಲಿಕ್ಕೆ ಸಿಗ್ಬೋದು, ಆದರೆ ಮಣ್ಣು ಒಂದು ರೀತಿಯಲ್ಲಿ ಇರೋದಿಲ್ಲ. ಸೊ ಅದಕ್ಕಾಗಿ ನಾನು ಏನು ಹೇಳೋದಂದರೆ ನಿಮಗೆ ರೈಟ್ ಫ್ರಮ್ the beginning ನಾನು ಹೇಳ್ತಾ ಇರ್ತೀನಿ what is organic ಅಂತ ಹೇಳೋದು. ಆರ್ಗ್ಯಾನಿಕ್ನಲ್ಲಿ ಮೂರು ಹೆಜ್ಜೆಗಳು ಭಾಳ ಮಹತ್ವವಾದದ್ದು. ಮೊದಲನೇ ಹೆಜ್ಜೆ, ನೀವು ನಿಮ್ಮ ಜಮೀನನ್ನು ಬರಿಕಾಲಿನಲ್ಲಿ ನಡೆದಿದ್ದೀರಾ? ನಾವು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ.
ಹೌದು,
ಬರೀ ಯಾಕೆ ಅಂತ ಹೇಳಿದರೆ ನಿಮಗೆ ಗೊತ್ತಿರಬೇಕಾ ಮಣ್ಣು ಯಾವ ರೀತಿ ಇದೆ ಅಂತ. ನೀರು ಬಿದ್ದ ಮೇಲೆ ಹರಿದ್ಕೊಂಡು ಹೋಗ್ಬಿಡುತ್ತಾ, ಅಥವಾ ನೀರು ಬಿದ್ದ ಮೇಲೆ ಸ್ವಲ್ಪ ಬಂದುಬಿಟ್ಟು ಸ್ವಲ್ಪ ಒಂದು ಸಾಧಾರಣ ಮಟ್ಟಿಗೆ ಬರ್ತದ, ಅಥವಾ ಚೆನ್ನಾಗಿ ನೀರು ಇದಾಗುತ್ತಾ?
ನಡೆದಿದ್ದೀವಿ, ಉಳಿಸ್ತ್ರೂ ಅದು ಹಂಗೆ ಸ್ವಲ್ಪ ಇಂಟೆಂಟ್ ಅದು ಚುಚ್ಚುತ್ತೆ, ಕಾಲಿಗೆಲ್ಲ ಚುಚ್ಚೋದು ಅದು.
ಹೌದು, ಹೇಳ್ತೇನೆ.
ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ನೀರು ಎಳ್ಕೊಳ್ಳುತ್ತಾ, ನೀರು ಬೇರೆ ಹರಿದು ಹೋಗುತ್ತಾ, ಸವಕಳಿ ಜಾಸ್ತಿ ಇದೆಯಾ ಯಾವುದು ಅಂತ ಹೇಳುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಆಯಿತಾ? ಒಂದು. ಎರಡನೇದು, ನಿಮ್ಮ ತೋಟದಲ್ಲಿರುವಂತಹ ಪ್ರತಿಯೊಂದು ಗಿಡ ಮರಗಳನ್ನು ನೀವು ಮುಟ್ಟಿ ನೋಡಿದ್ದೀರಾ ಅಂತ. ಆದರೆ ಎಲ್ಲ ಪ್ರಯೋಗಗಳನ್ನು ನಾನು ಮಾಡಿದಂಥ ಪ್ರಯೋಗಗಳನ್ನು ನಿಮಗೆ ಹೇಳಿದರೆ ಇವತ್ತು ಎಲ್ಲ ಮೂರು ದಿವಸ ಬೇಕಾಗುತ್ತೆ, ಅಂಥಷ್ಟು ಪ್ರಯೋಗಗಳನ್ನು ಮಾಡಿದ್ದೀನಿ. ಯಾಕೆಂದರೆ ಪುಸ್ತಕದ ಬದನೆಕಾಯಿ ಅಂತ ನಾನು ಹೇಳೋಕ್ಕಾಗೋದಿಲ್ಲ, ನಿಮಗೂ ಅರ್ಥ ಆಗಬೇಕು ಅಂತ ಹೇಳಿಬಿಟ್ಟು. ಇದಕ್ಕೆ ಮುಖ್ಯ ಕಾರಣ ಮುಟ್ಟಿ ನೋಡಿದ್ದೀರಾ ಅಂತ ಹೇಳೋದಕ್ಕೆ, ಮನುಷ್ಯ, ಪ್ರಾಣಿ, ಗಿಡಗಳು ಎಲ್ಲದಕ್ಕೂ ಜೀವ ಇದೆ.
ಆಯಿತಾ? ಮನುಷ್ಯರು ಒಬ್ಬರೊಬ್ಬರು ಡಿಸ್ಕಸ್ ಮಾಡ್ತಾರೆ, ಅವರ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತಾರೆ, ಇದು ಮಾಡ್ತಾರೆ, ನಡೆದುಕೊಂಡು ಹೋಗ್ತಾರೆ, ಬರ್ತಾರೆ. ಪ್ರಾಣಿಗಳು ಡಿಸ್ಕಸ್ ಮಾಡೋಲ್ಲ, ಮಾತಾಡೋಕ್ಕಾಗೋಲ್ಲ. ಅವುಗಳು ನಾವು ಸ್ವಲ್ಪ ಹೇಳಿ ಟ್ರೈನಿಂಗ್ ಮಾಡಿದರೆ ಹೇಳಿದ್ದು ಕೇಳ್ತವೆ. ಒಂದು ದನ ಕರೆದ್ರೆ ಇಲ್ಲಿ ಬಾಪ ಹಾಲು ಕರೀತೇನೆ ಅಂದರೆ ಅಲ್ಲಿ ಬರ್ತದೆ. ಒಂದು ನಾಯಿಗೆ ಅದನ್ನು ತೊಗೊಂಡು ಬಾ ಅಂದರೆ ಅಲ್ಲಿ ಟ್ರೈನ್ ಮಾಡಿದ್ರೆ ಬರ್ತದೆ. ಗಿಡಗಳು ಗಿಡಗಳು ಜೀವ ಇದೆ, ನಡೆಯೋಕ್ಕಾಗಲ್ಲ, ಮಾತಾಡೋದು ನಮ್ಗೆ ಗೊತ್ತಾಗಲ್ಲ, ಅದರ ಭಾಷೆ ನಮ್ಗೆ ಗೊತ್ತಿರೋದಿಲ್ಲ. ಸೊ ಇದು ಹೇಗೆ ವ್ಯತ್ಯಾಸ ಅಂತ ಹೇಳೋದಕ್ಕೆ ನಾನು ನನ್ನ ಪ್ರಯೋಗ ಬಿಟ್ಟುಬಿಟ್ಟು ಒಂದೊಂದು ಡಾಕ್ಟರ್ ಪೀಟರ್ ಬರ್ಡ್ ಅಂತೇಳೋರು ಒಂದು ಪುಸ್ತಕ ಬರೆದಿದ್ದಾರೆ, ಸೀಕ್ರೆಟ್ ಆಫ್ ಪ್ಲ್ಯಾಂಟ್ಸ್ ಅಂತ.
Okay, secret of plant.
ಅವ್ರು Secret of plants ಅಂತ. ಅದರಲ್ಲಿ ಬುಕ್ನಲ್ಲಿ ಏನು ಬರ್ದಿದ್ದಾರೆ ಅಂದರೆ, ಫಸ್ಟಿಗೆ ಅವರು ಬರೆದಿದ್ದಾರೆ ಬಿಲೀವ್ it R not ಅಂತ ಬರೆದಿದ್ದಾರೆ. ನೀನು ನಂಬಿದರೆ ನಂಬಿ, ಬಿಟ್ಟರೆ ಬಿಟ್ಬಿಡಿ ಅಂತ. ಆ ರೀತಿ ಯಾಕೆ ಅಂತ ಹೇಳಿದ್ರೆ ಅವ್ರು ಮಾಡಿದ ಎಕ್ಸ್ಪೆರಿಮೆಂಟ್ಸ್ ಭಾಳ ಒಳ್ಳೆಯದು. ಅದಕ್ಕಾಗಿ ನಾನು ಅದ್ರ ಮೊದಲು ನಿಮ್ಗೆ ಹೇಳ್ತಾ ಇದ್ದೇನೆ. ನಾನು ಅಂಥದ್ದು ಮಾಡಿದ್ದೇನೆ, ಆದರೆ ಅವರ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ ನಿಮಗೆ. ಏನಂತ ಹೇಳಿದರೆ, ಒಂದು ಕುಂಡದಲ್ಲಿ ಒಂದು ಗಿಡವನ್ನು ಬೆಳೆಸಿಬಿಟ್ಟು ಅದಕ್ಕೆ ಒಂದು ಸಣ್ಣ ಮಗುನ ಜೊತೆಯಲ್ಲಿ ಮಮತೆ ಮಾಡಿದಂಥ ರೀತಿಯಲ್ಲಿ ಅದನ್ನು ಸ್ವಲ್ಪ ವರ್ಷ ಸಮಯ, ತಿಂಗಳ ಸಮಯ ಮಾತಾಡಿಕೊಂಡು ಅದಕ್ಕೆ ಕೊಡುವಂಥದ್ದನ್ನು ವಿಚಾರಗಳನ್ನೆಲ್ಲ ಕೊಟ್ಟುಬಿಟ್ಟು ಅದು ಬೆಳ್ಕೊಂಡು ಬಂದು ತಗೊಳ್ಳಿ ಮಾತಾಡಿಕೊಂಡು ಹೋದ. ಮೂರು ನಾಲ್ಕು ತಿಂಗಳು ಐದು ತಿಂಗಳು ಗಿಡ ಬೆಳೀತು, ರೆಕ್ಕೆಗಳೆಲ್ಲ ಬೇರೆ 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 ಕಡೆ ಹೋಯಿತು. ಆದಮೇಲೆ ಇದು ಏನು ಮಾತಾಡುತ್ತೆ, ಎಂಥದ್ದು ಮಾತಾಡ ಗೊತ್ತ, ಕೊನೆಯ ಎಲೆಗೆ ಬೆಂಕಿ ಕೊಡೋಕೆ ಹೋದ. ಹೋದ್ಕೂಡಲೇ ಇಡೀ ಗಿಡ ವೈಬ್ರೇಷನ್ ಶುರುವಾಯಿತು. ಅಂದರೆ ಅದರ ಭಾಷೆ ವೈಬ್ರೇಷನ್ ಹೇಳಿದೆ, ನನ್ನನ್ನು ಕೊಲ್ಲಬೇಡ, ಇಷ್ಟು ಪ್ರೀತಿ ಮಾಡಿದ್ಯಾ, ಕೊಲ್ಲಬೇಡ ಅಂತ ಹೇಳುವಂಥದ್ದು. ಅದಕ್ಕೆ ಅವನಿಗೇನಾಯಿತು, ಅವನು ಬೇಸಿಕಲಿ ವಾಸ್ ಅನ್ ಇಂಜಿನಿಯರ್. ಈ ಕ ನಮ್ಮ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಹೋದರೆ ಎಲ್ಲ ಇದು ಇಡ್ತಿರಲ್ಲ ಮೈಗೆ ಅಂಥದ್ದನ್ನು. ಸೊ ಅವನಿಗೆ ವೈಬ್ರೇಷನ್ ಗೊತ್ತಾಯಿತು, ಇದು ಹಾಗಾದರೆ ಇದು ಮಾತಾಡೋದು ವೈಬ್ರೇಷನ್ ಮುಖಾಂತರ ಅಂತ ಹೇಳ್ಬಿಟ್ಟು ಆ ರೀತಿ ತಿಳ್ಕೊಂಡ. ಇದು ವೈಬ್ರೇಷನ್ ಗಿಡದ ಒಳಗೇನೆ ಇರ್ತದ, ಹೊರಗೆ ಇರ್ತದ ಅಂತ ಅಂತ ನನಗೆ ಬ ಭಾಗ್ಯ ಅರ್ಥ ಆಯಿತು. ವೈಬ್ರೇಷನ್ ಅಂತ ಹೇಳಿದ್ರೆ ನನಗೆ ಕೂಡಲೇ ಅರ್ಥ ಆಯಿತು. ಅಂದರೆ ಇಲ್ಲಿ ಈ ಸುತ್ತದಲ್ಲಿ ಆನೆಗಳನ್ನು ಹಿಡೀಲಿಕ್ಕೆ ಕೆಡ್ಡ ಮಾಡ್ತಾರೆ.
ಹ್ಞೂ
ಕೆಡ್ಡ ಮಾಡಿದರೆ ಒಂದು ಕೆಡ್ಡದಲ್ಲಿ ಆನೆಯನ್ನು ಹಿಡಿದು ಹಿಡಿದು ಹಿಡಿದಿಡ್ತಾರೆ. ಅದೆಲ್ಲ ಸುತ್ತ ಬೇಲಿ ಹಾಕಿ ವಾಚ್ಮನ್ ಎಲ್ಲ ಇರ್ತಾರೆ. ಅಷ್ಟು ಇದ್ರೂ ಕಾಡಾನೆಗಳು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಬಂದು ಬಿಡಿಸ್ಕೊಂಡು ಹೋಗೋಕ್ಕೆ ಬರ್ತವೆ. ಅವುಗಳಿಗೆ ಯಾಕೆ ಗೊತ್ತಾಯಿತು? ಅವುಗಳ ಕೂಗು ವೈಬ್ರೇಷನ್ ಅಂದರೆ ಅಲ್ಲಿಗೆ ಮುಟ್ಟಿದೆ, ಅಂದರೆ ಅವುಗಳಿಗೂ ಕೂಡ ವೈಬ್ರೇಷನ್ ಇದೆ ಅಂತ,
ಆನೆಗಳು, ಪ್ರಾಣಿಗಳು.
ಆನೆಗಳಲ್ಲಿ ಪ್ರಾಣಿಗಳಲ್ಲಿ ಕೂಡ ಇದೆ ಅಂತ ಹೇಳ್ಬಿಟ್ಟು. ಸೊ ಇವನು ಏನು ಮಾಡಿದ, ಹೊರಗೆ ಉಂಟಾ ಒಳಗೆ ಹಿಡಿದು ಒಳಗೇನು ಉಂಟಾ ಅಂತೇಳಿ ಈ ವೈಬ್ರೇಷನ್ಗೆ ಅವನ ಕಾರ್ ಸ್ಟಾರ್ಟ್ ಮಾಡಿದ. ಮೆಕ್ಯಾನಿಸಮ್ಸ್ ಯೂಸ್ ಮಾಡಿ ವೈಬ್ರೇಷನ್ಗೆ ಕಾರ್ ಸ್ಟಾರ್ಟ್ ಮಾಡಿದ. ಕಾರ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ತಗೊಂಡೋದ.
ಅದು ಮೂರು ಮೂರುವರೆ ಕಿಲೋಮೀಟ್ರ್ ಹೋದ ಕೂಡಲೇ ಕಾರ್ ನಿಂತು ಬಿಡ್ತು. ಅವನು ತಿಳ್ಕೊಂಡ ಮೆಕ್ಯಾನಿಸಮ್ ಏನೋ ಪ್ರಾಬ್ಲಮ್ಸ್ ಇದೆ ಅಂತ ಪುನಃ ಬಂದು ಚೆಕ್ ಮಾಡ್ದೆ, ಎಲ್ಲ ಸರಿ ಇದೆ, ಏನೂ ಇದೇನೆ. ಕಾರು ಮುಂದೆ ದೂಡಿದರೆ ಹೋಗೋದಿಲ್ಲ, ಹಿಂದೆ ದೂಡಿದರೆ ಸ್ಟಾರ್ಟ್ ಆಗುತ್ತೆ. ಅಂದರೆ ವೈಬ್ರೇಷನ್ ಅಲ್ಲಿವರೆಗೆ ತ್ರೀ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ವರೆಗೆ ಗಿಡಗಳ ವೈಬ್ರೇಷನ್ ಬರ್ತದೆ, ಅಂದರೆ ಗಿಡಗಳಿಂದ ಹೊರಗೆ ಬರ್ತದೆ ಅಂತ ಅವನಿಗೆ ಗೊತ್ತಾಗ್ಬಿಡ್ತು.
ರೀಚ್ ಆಗ್ತಿದೆ.
ಸೊ what is ಅವನ ಬುಕ್ನಲ್ಲಿ ಸೀಕ್ರೆಟ್ ಆಫ್ ಪ್ಲ್ಯಾಂಟ್ಸ್ನಲ್ಲಿ ಬರೆದಿದ್ದನ್ನು.
Secret of plants.
So ಇದನ್ನು ನನ್ನ ಎಕ್ಸ್ಪೆರಿಮೆಂಟ್ಸ್ನಲ್ಲಿ ಅವನು ಒಂದು ನಾನು ನಂಬಬೇಕಾಗುವರೆ, ಪುಸ್ತಕದ ಬದನೆಕಾಯಿ ಅಂತ ನಂಬಿದ್ರೆ ಆಗೋದಿಲ್ಲ, ಅದೇನು ಮಾಡಬೇಕು ಅಂತೇಳಿ, ಇದು ಯಾವ ರೀತಿ ಆಗುತ್ತೆ ಅಂತ ಹೇಳುವಂಥ ವಿಚಾರಗಳನ್ನು ನಾವು ಮಾತಾಡಿದ್ದು ಗಿಡ ಕೇಳುತ್ತಾ ಅಂತ ಇಲ್ವಾ, ಅದಕ್ಕೆ ಏನು ಮಾಡಬೇಕಂದ್ರೆ ಮೂರ್ನಾಲ್ಕು ಎಕ್ಸ್ಪೆರಿಮೆಂಟ್ಸ್ ಮಾಡಿದೆ. ನಾನು ಧಾರವಾಡದಲ್ಲಿ agriculture B M S C H B P H D ಎಲ್ಲ ಮಾಡ್ಕೊಂಡು ಬಂದವನು. ನಾನು ಅಲ್ಲಿ ಸ್ಪೋರ್ಟ್ಸ್ ಗಿಡ್ಸ್ ಎಲ್ಲದರಲ್ಲೂ ಗೆದ್ದುಬಿಟ್ಟು ಎಲ್ಲ best student of the year sports studies ಅಂತ ಹೇಳ್ಬಿಟ್ಟು ಶೀಲ್ಡ್ ಎಲ್ಲ ತಗೊಂಡವನು. ನನ್ನ ಪ್ರಿನ್ಸ್ ಪ್ರಿನ್ಸಿಪಲ್ಗೆ ನನ್ನ ಮೇಲೆ ಭಾಳ ಪ್ರೀತಿ ಇತ್ತು. ಸೊ ಅವ್ರದ್ದು ನೆನಪು ನನ್ನ ಇತ್ತು. ಬಂದುಬಿಟ್ಟು ಮೂವತ್ತು ವರ್ಷ ಆದ್ರೂ ನನ್ನ ಕಾಂಟ್ಯಾಕ್ಟ್ನಲ್ಲಿದ್ದವ್ರ ಹತ್ರ ಮಾತಾಡ್ತಾನಿದ್ದೆ. ಸೊ ಅವರಿಗೆ ಕೇಳಿದೆ, ನಾವು ಗಿಡಗಳು ಮಾತಾಡ್ತಾವಂತೆ, ನೀವೇನಾದರೂ ಏ ಹೇಳ್ಕೊಳ್ಳಿಲ್ಲ ನಿನಗೆ ಅಂದರು. ಇಲ್ಲ ಮ್ಯಾ ಸರ್ ನೀವು ಹೇಳಿಲ್ಲ ಅಲ್ಲ ಅಂದರೆ, he was a top most botanist in the in India, doctor S W Menasinakayi ಅಂತ ಹೇಳ್ಬಿಟ್ಟು.
Oh okay.
ಭಾಳ ಚೆನ್ನಾಗಿದೆ, ಒಳ್ಳೆಯ very nice person also. So ಅವ್ರು ಇಲ್ಲ ಸರ್ ಇಲ್ಲ ಸರ್ ನಮಗೆ ಅದೆಲ್ಲ ಈ ಆರ್ಗ್ಯಾನಿಕ್ ವಿಷಯನೇ ಗೊತ್ತಿಲ್ಲ ಅಲ್ಲ ಕಾಲೇಜ್ನಲ್ಲಿ ಇರುವಾಗ ಅಂದರೆ, because I learn from nineteen fifty nine sixty ಆ ಟೈಮ್ನಲ್ಲಿ ಮಾಡಿರೋದು. ಸೊ ಹೌದು, ನೀವು ಎಕ್ಸ್ಪೆರಿಮೆಂಟ್ ಮಾಡ್ತೀಯಾ, ಮಾಡು, ಎಲ್ಲಿ ಇದೆಯಾ ಅಂದರೆ, ನಂದು ಕಾಫಿ ಎಸ್ಟೇಟ್ ಇದೆ ಸರ್ ನಂದು, ಮತ್ತು ಮ್ಯಾನೇಜರ್ ಆಗಿದ್ದೇನೆ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಒಂದು ಎರಡು ಎಕರೆ ತೊಗೊಂಡು ಮಾತು ಮಾತಾಡೋದೆಲ್ಲ ಕಲಿತೇನೆ ಆಗಿದೆ. ಎರಡು ಎಕರೆಗೆ ಹೋಗಬೇಡ ನೀನು, ಬರೇ ಒಂದು ನಿನಗೆ ಯಾವಾಗಲೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕಾದ್ರೆ you should also have a help of a numerological ಇದು.
Different.
So so you take only thirty six plants. ಯಾಕಂದರೆ ಒಂಬತ್ತು ಅಂದರೆ ನವಗ್ರಹ ಬಲ, ಮೂರು ಆರು ಒಂಬತ್ತು. ಅದು ಅದೇ ತರ್ಟಿ ಸಿಕ್ಸ್ ಪ್ಲ್ಯಾಂಟ್ಸ್ ಯಾಕೆ ತಗೊಳ್ಬೇಕಂದ್ರೆ, ಸಿ ಏಳು ಏಳು ಎರಡು ಒಂಬತ್ತು, ಎಂಟು ಒಂದು ಒಂದು ಒಂಬತ್ತು, ಐದು ನಾಲ್ಕು ಒಂಬತ್ತು ಎಲ್ಲ ಇದೆ, ಆರು ಮೂರು ಒಂಬತ್ತು ಎಲ್ಲ ಇದೆ, ಮೂವತ್ತಾರು ಯಾಕೆ ಅಂತೇಳಿ. ಸರಿ, ಮೂರು ಮೂವತ್ತಾರು ನೀನು ಬರೆದು ನೋಡು ಅಂತೇಳಿದ್ರು. ಮೂರು ಅದರ ಬೆನ್ನಿಗೆ ಆರು, ಮೂವತ್ತಾರು. So all the vibrations which are good or bad ಹೊರಗಿನಿಂದ ಬರುವುದನ್ನು ತಡೆಗಟ್ಟುತ್ತೆ, ಒಳಗಡೆಯಿಂದ ಅದು ಸೇವ್ ಮಾಡ್ತದೆ. ಅರವತ್ತ್ಮೂರು ಒಳಗಡೆದು ಮಾತ್ರ ಸೇವ್ ಮಾಡುತ್ತೆ, ಹೊರಗಡೆಯಿಂದ ಮಾಡ್ತದೆ. So this is the difference between thirty six and sixty three, though both are nine ಇದೆ. ಸ್ವಲ್ಪ ನನಗೆ ಅರ್ಥ ಆಯಿತು, ಸರಿ okay sir I do it at ಅಂತ ಹೇಳ್ಬಿಟ್ಟು. ಸೊ ತರ್ಟಿ ಸಿಕ್ಸ್ ಪ್ಲ್ಯಾಂಟ್ಸ್ ತಗೊಂಡೆ. ತರ್ಟಿ ಸಿಕ್ಸ್ ಪ್ಲ್ಯಾಂಟ್ಸ್ ತಗೊಂಡು ಗಿಡ ನಟ್ಟುಬಿಟ್ಟೆ. ಹತ್ತು ಮೂವತ್ತಾರು ಒಬ್ಬನೇ ಗುಂಡಿ ತೆಗೆದು ಒಂದೇ ರೀತಿ ಮಣ್ಣು ನೀರು ಕೊಡೋದು ಎಲ್ಲವನ್ನು ಮಾಡಿಕೊಂಡು ತರ್ಟಿ ಸಿಕ್ಸ್ ಮಾಡಿದೆ. ಆಮೇಲೆ ಗಾಳಿ ಯಾವ ಕಡೆಯಿಂದ ಯಾವ ಕಡೆ ಹೋಗುತ್ತೆ ನೋಡು ಅಂದರು. ಸೊ ಗಾಳಿ ಈ ಕಡೆಯಿಂದ ಈ ಕಡೆ ಹೋಗುತ್ತೆ, ಆಯಿತಾ ಸರಿ. ಹದಿನೆಂಟು ಗಿಡಕ್ಕೊಂದು ಪರದೆ ಹಾಕು ಅಂದರು. ಯಾಕೆಂದರೆ ಒಂದು ಈ ಹದಿನೆಂಟು ಗಿಡಕ್ಕೆ ಮಾತಾಡಿದ್ದು ಇನ್ನೊಂದು ಹದಿನೆಂಟು ಗಿಡಕ್ಕೆ ಕೇಳಬಾರ್ದು.
Oh okay.
ಸೊ ಮಾತಾಡು ಹದಿನೆಂಟು ಗಿಡಗಳಿಗೆ ನೀನು ಮಾತಾಡು, ಹದಿನೆಂಟು ಗಿಡಗಳಿಗೆ ಮಾತಾಡಬೇಡ, ನೀ ಹಾಗೆ ನೀನು ನೋಡಿ ಎಕ್ಸ್ಪೆರಿಮೆಂಟ್ ಕಂಟಿನ್ಯೂ ಮಾಡು ನೋಡೋಣ ಅಂತೇಳಿ. ಸೊ ಅದು ಮಾಡಿ ಮಾಡಿದೆ. ಸೊ ಮಾತಾಡೋದು ಏನು ಅಂತಂದರೆ ಹೇಗೆ ಮಾತಾಡೋದು, ಏನು ಮಾತಾಡಬೇಕು ಅಂದರೆ ಒಂದು ಐಡಿಯಾ ಉಳೀತು. ಮೂವತ್ತು ದಿನದಲ್ಲಿ ನಿನ್ನನ್ನು ಕಿತ್ತು ಬಿಟ್ಟು ಬೇರೆ ಕಡೆ ನಡ್ತೀನಿ ಅಂತ ಗಿಡ ಕೇಳ್ಕೊಂಡು ಬಂದೆ. ಮೂವತ್ತು, ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು, ಇಪ್ಪತ್ತೇಳು ಅಂತ ಹೇಳ್ಕೊಂಡು ಬಂದೆ. ಕಡೆಗೆ ನಾಳೆ ಈ ಗಿಡ ನಿಮ್ಮನ್ನು ತೆಗೆದುಬಿಟ್ಟು ಬೇರೆ ಕಡೆ ನಡ್ತೀನಿ ಅಂತ. ಈ ಹದಿನೆಂಟು ಗಿಡಗಳಿಗೆ ಮಾತ್ರ, ಈ ಹದಿನೆಂಟು ಗಿಡಗಳಿಗೆ ಮಾತಾಡಿಲ್ಲ, ಅವು ಕೇಳಲಿಲ್ಲ, ಪರದೆ ಹಾಕಿದ್ದೀನಿ. ಆಯಿತಾ? ನನ್ನ ಶಾಕ್ ಎಲ್ಲಿ ಬಂತು ಅಂದರೆ, ಆಫ್ಟರ್ ಟ್ವೆಂಟಿ ಫೈವ್ ಡೇಸ್ ಯಾವ ಗಿಡಗಳ ಜೊತೆ ನಾನು ಮಾತಾಡಿಲ್ವ ಆ ಗಿಡಗಳೆಲ್ಲ ಸತ್ತೋಗ್ಬಿಟ್ರು. ಯಾವ ಗಿಡಗಳ ಜೊತೆ ನಾನು ಮಾತಾಡಿದ್ದೇನೆ ಅವುಗಳು ಚೆನ್ನಾಗಿ ಬೆಳೀತು.
ಕಿತ್ತು ನೆಟ್ಟ ಮೇಲೆ
ಕಿತ್ತು ನೆಟ್ಟ ಮೇಲೇ ಚೆನ್ನಾಗಿ ಬೆಳೀತು. ಇದು ಕಿತ್ತು ನೆಟ್ಟ ಮೇಲೆ ಇದು ಬದುಕಿಲ್ಲ. ಅಂದರೆ ಇವುಗಳಿಗೆ ಶಾಕ್, ಏನು ಮಾಡ್ತವೆ ಏನಾಗ್ತದೆ ಅಂತ ಗೊತ್ತಿರಲಿಲ್ಲ. ಇವುಗಳಿಗೆ ಗೊತ್ತಿತ್ತು,
ಟ್ವೆಂಟಿ ತರ್ಟಿ ಡೇಸಿಂದನೂ ಗೊತ್ತಿತ್ತು,
ತರ್ಟಿ ಡೇಸಿಂದ ಗೊತ್ತಿತ್ತು. ಅವುಗಳು prepared themselves prepared themselves So ಅದಕ್ಕೆ ನಾನು ಎರಡನೇ ಹೆಜ್ಜೆ ಏನಂತ ಹೇಳಿದ್ರೆ, ನಿಮ್ಮ ಪ್ರತಿಯೊಂದು ಗಿಡ ಗಿಡಗಳನ್ನು ನೀವು ನೀವು ಮುಟ್ಟಿ ನೋಡಿದ್ದೀರಾ ಅಂತ.
ಹಾಂ.
ಇದನ್ನು ಬೇರೆ ಬೇರೆ ರೀತಿಯಲ್ಲಿ ನಾನು ಮಾಡಿ ತೋರಿಸ್ತೀನಿ, ರೈತರಿಗೆ ಬಂದಾಗಲೂ ಹೇಳಿದ್ದೀನಿ. ಇನ್ನೊಂದೇನಂತ ಹೇಳಿದರೆ, ನಾನು ಅಷ್ಟೊತ್ತಿಗೆ ಅಷ್ಟಕ್ಕೆ ನಡೀಲಿಲ್ಲ, ಇನ್ನೇನಾದರೂ ಹುಡುಕ್ಬೇಕು ಅಂತ ಹೇಳ್ಬಿಟ್ಟು ತಿರುಗಾಡ್ತಾ ಇದ್ದೆ. ತಿರುಗಾಡ್ತಾ ಇದ್ದಾಗ ಒಂದು ಕಡೆ ಯಾವುದೋ ಒಂದು ಕಡೆ ಬರ್ತಾ ಇದ್ದೆ. ಸೊ ಒಂದು ಸಿಕ್ಕಾಪಟ್ಟೆ ಮನೆಗಳನ್ನು ಕಟ್ಟಿದ್ದಾರೆ, ಒಂದು ಫ್ಲ್ಯಾಟ್ ಎಲ್ಲ ತೊಗೊಂಡು ಜನಗಳ ಮನೆ, ಎಲ್ಲ ಮನೆಗಳ ಮುಂದೆ ತೆಂಗಿನ ಮರ ಹಾಕಿದ್ದಾರೆ, ತೆಂಗಿನ ಗಿಡಗಳನ್ನು ಹಾಕಿದ್ದಾರೆ. ಅದರಲ್ಲಿ ಒಂದು ಕಡೆ ಒಂದು ಮರ ಒಂದು ಮನೆಯ ಮುಂದ್ಗಡೆ ಸಿಕ್ಕಾಪಟ್ಟೆ ಕಾಯಿ ಹಿಡ್ದಿದೆ. ಕೆಲವು ಕಡೆಗಳಲ್ಲಿ ಕಮ್ಮಿ ಇದೆ, ಕೆಲವು ಕಡೆಯಲ್ಲಿ ಇಲ್ಲ, ಎಲ್ಲ ಆಯಿತು. ಇದು ಯಾಕೆ ನೋಡೋಣ ಅಂತ ದೊಡ್ಡ ಒಳ್ಳೆ ಕಾಯಿ ಇದ್ದವರ ಮನೆಗೆ ಹೋದೆ. ಮನೆಗೆ ಹೋದರೆ ಭಾಳ ಒಳ್ಳೆಯವರು, ಅವ್ರು ಮಾತಾಡೋದು ರೀತಿ ಎಲ್ಲ ನನಗೆ ಭಾಳ ಖುಷಿ ಆಯಿತು. ಅಂದರೆ ಒಂದು ಲೆಕ್ಕ ನೋಡಿಕೊಂಡೆ, ಗಂಡ ಹೆಂಡತಿ ಮಾತಾಡೋಕೆ ಸುರು ಕೇಳಲ್ಲ ಅಂಥ ರೀತಿಯ ಒಂದು ಮಮತೆ ಅವರ ಹತ್ರ ಇತ್ತು. ಸೊ ಅವ್ರ ಮನೆ ಮುಂದೆನೇ ಇಷ್ಟು ಚೆನ್ನಾಗಿ ಗಿಡವಾಯಿತು. ಆಗ ನನಗೆ ಗೊತ್ತಾಯಿತು, ನೋಡ ಇದು ಇರಲೇಬೇಕು, ನೋಡೋಣ. ಅವ್ರಿಗೆ ಯಾಕೆ ಹೋಗಿದೆ ಅಂತ ಅವ್ರಿಗೆ ಹೇಳಿಲ್ಲ ನಾನು. ಸುಮ್ಮನೆ ಈ ಒಳ್ಳೆ ಕಾಯಿ ಬಿಟ್ಟಿದ್ದೆಲ್ಲ, ಈ ಬೀಜ ಎಲ್ಲಿ ತಂದಿದ್ದೀರಿ, ಹೇಗೆ ಏನು ಮಾಡಿದ್ದೀರಿ ಅಂತ. ಅದಕ್ಕೆ ಅವ್ರು ಹೇಳಿದರು, ಸರಿ ನಾವು ಫ್ಲ್ಯಾಟ್ಸ್ ಎಲ್ಲ ತಗೊಳ್ಳುವಾಗ ಎಲ್ಲ ಅಡಿಕೆ ಗಿಡ ತೆಂಗಿನ ಮರಗಳನ್ನು ಹಾಕಿ ಕೊಟ್ಟಿದ್ದಾರೆ, ಎಲ್ರಿಗೂ ಕೊಟ್ಟಿದ್ದಾರೆ, ಎಲ್ಲಿ ಅಂತ ಗೊತ್ತಿಲ್ಲ, ಅದು ಚೆನ್ನಾಗಿ ಬಂದಿದೆ ಅಂತೇಳಿದ್ರು. ಸರಿ ಆಯಿತು ಅಂತೇಳಿ ಇನ್ನು ಯಾವ ಮನೆಯಲ್ಲಿ ಕಾಯಿಗಳು ಬಿಡದೇ ಇದ್ದ ಆ ಮನೆಗೆ ಹೋದೆ. ಅಲ್ಲಿ ಹೋದರೆ ನೋಡಿದ್ರೆ ಹೋಗಿದ ಕೂಡಲೇ ಗೊತ್ತಾಗ್ಬಿಡುತ್ತೆ ಎಣ್ಣೆ ಪಾರ್ಟಿ ಅಂತ. ಹಾಂ, ಯಾಕೆ ಬಂದ್ರಿ, ಏನಾಯಿತು ಅಂತ ಹೇಳೋಕ್ಕೆ ಶುರು ಮಾಡಿದೆ. ನನಗೆ ಅದು ಗೊತ್ತಾಯಿತು, ಸರಿ ಇದು ಈ ಕಾರಣ ಅಂತ. ಮತ್ತು ಪುನಃ ಇವ್ರ ಮನೆಗೆ ಬಂದುಬಿಟ್ಟು, ನಿಮ್ಗೆ ಯಾರಾದರೂ ಅವ್ರಿಗೆ ತೋಟ ಉಂಟಂತ ಕೇಳ್ತಾರೆ, ತೋಟ ಇಲ್ಲ ಅಂತ ಹೇಳಿದರು. ಯಾರೋ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ, ಇದು ಮಾಡ್ತಾಯಿದ್ದಾರೆ. ನಿಮ್ಮ ತೋಟ ಏನಾದರೂ ಉಂಟು? ಒಂದು ಐದು ಕಿಲೋಮೀಟ್ರ್ ಹೋಗಿ ಒಬ್ರಿಗೆ ತೋಟ ಇದೆ, ಅವ್ರ ಮನೆಗಳಲ್ಲೂ ಕಾಯಿ ಬಂದಿದೆ, ಅದು ಇಷ್ಟು ಇರಲಿಲ್ಲ ಕಾಯಿ, ಸ್ವಲ್ಪ ಕಾಯಿ ಚೆನ್ನಾಗಿದೆ. ಅವ್ರು ತಿಳ್ಕೊಂಡ್ರು ಕಾಯಿ ನಾನು ಎಲ್ಲಿಂದ ತರಬೇಕು ಅಂತ ಅದು ಹುಡುಕ್ತಾ ಇದ್ದೇನೆ ಅಂತ ಅವ್ರು ತಿಳ್ಕೊಂಡಿರೋದು. ನಾನು ಅದೇ ರೀತಿ ಭಾವನೆ ಅವರ ಹತ್ರ ಹುಟ್ಟಿಸಿದ್ದೇನೆ. ಸೊ ಅವ್ರ ತೋಟಕ್ಕೆ ಹೋದೆ.
ಅವ್ರ ತೋಟಕ್ಕೆ ಹೋದ ಕೂಡಲೇ ಅವರು ಪಾಪ ಚೆನ್ನಾಗಿ ಇದು ಮಾಡಿದರು, ಟ್ರೀಟ್ ಮಾಡಿದರು. ಹೇಳಿ ತೋಟ ಉಂಟಾ? ತೋಟ ಉಂಟು, ನಮ್ದು ಸ್ವಲ್ಪ ಬೇರೆ ಕೆಲವು ವ್ಯವಹಾರಗಳಿದ್ದಾವೆ, ನಾವು ಇಲ್ಲಿ ಮನೆಯಲ್ಲಿಂದ ತೋಟಕ್ಕೆ ವಾರಕ್ಕೊಂದು ಸಲ ಹೋಗೋದು ಹಾಗೆ ಅಂತ ಹೇಳಿದರು. ಸೊ ತೋಟಕ್ಕೆ ಬರ ಕರ್ಕೊಂಡು ಹೋಗ್ತೀರಾ? ಕರ್ಕೊಂಡು ಹೋಗೋಣ ಬನ್ನಿ ಅಂತೇಳಿ. ಯಾಕಂದರೆ ನಾನು ಕಲಿತ ಎಜುಕೇಷನ್ ಎಷ್ಟು ಅಂತ ಅವ್ರಿಗೆ ಗೊತ್ತಾದ ಕೂಡಲೇ ಬನ್ನಿ ಹೋಗೋಣ ನಮಗೆ ಅಡ್ವೈಸ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ತೋಟಕ್ಕೆ ಹೋದ್ವಿ. ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಅವ್ರ ತೋಟದಲ್ಲಿ ಇಷ್ಟು ಕಾಯಿ ಬಿಟ್ಟಿಲ್ಲ, ಮನೆ ಮುಂದೆ ಚೆನ್ನಾಗಿ ಕಾಯಿ, ಒಂದು ಸಾಧಾರಣ ನೂರೆಂಬತ್ತು ಕಾಯಿ ಇತ್ತು ಒಂದು ಅವ್ರ ಮರದ ಮೇಲೆ. ತೋಟದಲ್ಲೇ ಒಂದು ನೂರಿಪ್ಪತ್ತು ನೂರ ನಲ್ವ ಕಡಿಮೆ ನೂರು ಅಂದಾಜು ಇತ್ತು. ಅವ್ರ ಹತ್ರ ಕೇಳಿದೆ, ನೀವು ತೋಟಕ್ಕೆ ಎಷ್ಟು ಸಲ ಬರ್ತೀರಿ ಅಂತ. ಮ್ಯಾನೇಜರ್ ಇದ್ದಾರೆ, ನಾನು ತೋಟಕ್ಕೆ ಒಂದು ಸಲ ಹೋಗ್ತೀನಿ, ವಾರಕ್ಕೊಂದು ಸಲ ಹೋಗ್ತೀನಿ, ಅವ್ರು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಕೆಲಸ ಅಂತ ಹೇಳಿದೆ. ಆಯ್ತಂತ ಸುಮ್ಮನೆ ಬಂದೆ. ಮತ್ತು ಅವ್ರಿಗೆ ಅಡ್ವೈಸ್ ಏನು ಮಾಡೋದು ಅದನ್ನು ಹೇಳ್ಬಿಟ್ಟು ಬಂದೆ. ಅಲ್ಲಿಂದ ಬಂದ ಕೂಡಲೇ ನನಗಾಗ ಒಂದು ಗಾದೆ ನೆನಪಾಯಿತು, ನಾನು ಮಾಡಿದ್ದು ಉತ್ತಮ, ಮಗ ಮಾಡಿದ್ದು ಮಧ್ಯಮ, ಹಾಳು ಮಾಡಿದ್ದು ಹಾಳು ಅಂತ ಹೇಳ್ಬಿಟ್ಟು ಆಗ ಗೊತ್ತಾಯಿತು. ಸೊ ಇದನ್ನು ನಾನು ಮನ್ ಮನ ಮನ ಮನಸ್ಸಿನಲ್ಲಿ ಇಟ್ಕೊಂಡೆ. ಇಟ್ಕೊಂಡು ಇದನ್ನು ಇನ್ನೊಂದು ರೀತಿಯ ಪ್ರಯೋಗ ಮಾಡಬೇಕು ಅಂತೇಳಿ ಮತ್ತೊಂದು ಕಡೆ ಒಂದು ಪ್ರಯೋಗ ಮಾಡಿದೆ. ಒಂದು ಅನು ಒಂದು ನನಗೆ ಇದು ಚಾನ್ಸ್ ಸಿಕ್ತು. ಯಾಕಂದರೆ ನಾನೊಂದು ಇಪ್ಪತ್ತೈದು ವರ್ಷದ ಹಿಂದೆ ಸುಳ್ಯ, ಕಾಸರಗೋಡು, ಬೆಳ್ತಂಗಡಿ ಆ ಕಡೆ ತಿರುಗಾಡ್ತಾ ಇದ್ದೆ. ಅಂದರೆ ಅಲ್ಲಿ ಹೆಚ್ಚಿನ ಅಡಿಕೆ ಬೆಳೆಗಾರರು ಸ್ವಲ್ಪ ಇಂಟೆಲಿಜೆಂಟ್ ಪೀಪಲ್. ನಾನು ಫಸ್ಟ್ ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್ ಮಾಡಿದ್ದೆ ಆ ಜಾಗದಿಂದ. ಯಾಕಂದರೆ ಅವರಿಗೆ ಹೇಳಿದರೆ ಅರ್ಥ ಆಗುತ್ತೆ, ಅಬ್ಸರ್ವ್ ಮಾಡ್ತಾರೆ ಮಾಡ್ತಾರೆ ಅಂತೇಳಿ ನನ್ನ ಪ್ರಯೋಗಗಳನ್ನು ಜಾಸ್ತಿ ಮಾಡ್ಕೊಳ್ಬೋದು ಅಂತ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋಗಿ ತಿರುಗಾಡ್ತಾ ಇದ್ದೆ. ಒಬ್ಬರು ಮನೆಗೆ ಹೋಗಲಿ ಇರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಅವ್ರಿಗೆ ಬೇಕಾ ಇಂಟ್ರೆಸ್ಟ್ ಅಂತೇಳಿ. ಅವ್ರಿಗೆ ಒಂದು ನೂರ ಇಪ್ಪತ್ತು ಎಕರೆ ಅಡಿಕೆ ತೆಂಗಿನ ತೋಟ ಇತ್ತು. ಆ ತೋಟದಲ್ಲಿ ಅವರು ಫೋನ್ ಮಾಡಿದರು, ಹೆಗ್ಡೆರೆ ನಮ್ಮಲ್ಲಿಗೆ ನೀವು ಬಂದಿಲ್ಲ, ಬಂದುಬಿಡಿ ಒಂದು ಸಲ ಅಂತ. ಸರ್ ಯಾಕೆ, ಏನು ಪ್ರಾಬ್ಲಮ್? ಸರ್ ಸ್ವಲ್ಪ ಸಮಸ್ಯೆ ಇದೆ, ಸ್ವಲ್ಪ ಕೆಲವು ಗಿಡಗಳು ಇಳುವರಿ ಕೊಡೋದಿಲ್ಲ, ಕೆಲವು ಗಿಡಗಳು ಇಳುವರಿ ಕೊಡ್ತಾ ಇದೆ ಆಯಿತಾ ಅಂತ ಹೋದೆ ಅವ್ರ ತೋಟಕ್ಕೆ ಹೋದೆ. ಅವ್ರ ತೋಟಕ್ಕೆ ಹೋಗಿ ಸು ಹೋಗೋಣ ಸುತ್ತಾಡಿದೆ, ಎಲ್ಲ ಸುತ್ತಾಡ್ಕೊಂಡು ಬಂದೆ. ಅವ್ರಿಗೆ ಹೇಳಿದೆ, ಈ ರೋಡಿನಿಂದ ಈ ಕಡೆದು ತೋಟ ಮರಗಳು ಚೆನ್ನಾಗಿ ಇಳುವರಿ ಆಗ್ತಾಯಿಲ್ಲ, ಈ ಮರಗಳು ಚೆನ್ನಾಗಿ ಇಳುವರಿ ಕೊಡ್ತದೆ, ನಿಮ್ಮ ಮನೆ ಎಲ್ಲಿ ಯಾವುದ್ರಲ್ಲಿ ಇದೆ ಅಂತ ಹೇಳಿದೆ. ಚೆನ್ನಾಗಿ ಇಳುವರಿ ಕೊಡುವಂಥ ಇದರಲ್ಲಿ ಮನೆ ಇದೆ ಅಂತ ಹೇಳಿದರು. ಹಾಗಾದರೆ ನೀವು ತೋಟಕ್ಕೆ ಎಷ್ಟು ಸಲ ಹೋಗಿ ಬರ್ತೀರಿ? ಎಲ್ಲಿ ಸರ್ ಸಾಯಂಕಾಲ ಬೇಜಾರಾದರೆ ಒಂದು ಸಲ ಒಂದು ರೌಂಡ್ ಹೋಗ್ಕೊಂಡು ಬರ್ತೀನಿ ಅಂದೆ. ಆ ತೋಟಕ್ಕೆ ಆ ತೋಟಕ್ಕೆ ವಾರಕ್ಕೆ ಒಂದು ಸಲ ಹೋಗ್ತೀನಿ, ಯಾಕಂದರೆ ಅದೇ ಜನರು ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆ ತೋಟಕ್ಕೆ ಹೋಗುವಾಗ ಒಂದು ಕೆಲಸ ಮಾಡಿ, ಎಲ್ಲ ಮರಗಳ ಮುಂದೆ ಕೂತ್ಕೊಂಡು ಕೂಗ್ಕೊಂಡು ಹೋಗಿ, ಮುಂದಿನ ವರ್ಷ ಇನ್ನು ಇಳುವರಿ ಸರಿಯಾಗಿ ಕೊಡ್ತಿದ್ರೆ ಕಡ್ದಾಕ್ಬಿಡ್ತೀನಿ, ಹೆದರಿಸ್ಬಿಡಿ ಗಿಡಕ್ಕೆ, ಆಯಿತಾ? ಬೇರೆ ಏನು ಚೇಂಜ್ ಮಾಡಬೇಡಿ. ಈ ಈ ಗಿಡಗಳಲ್ಲಿ ಇದೇ ರೀತಿ ಮಾಡ್ಕೊಂಡು ಈ ಗಿಡಗಳಿಗೆ ಹೆದರಿಸ್ಬಿಡಿ, ಕಡೋದಿಲ್ಲ ಕಡ್ದಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು, ಯಾಕೆ ಕಾಯಿ ಕೊಡೋದಿಲ್ಲ ಅಂತ ಕೂಗ್ಕೊಂಡು ಹೋಗಲಿ ಕೆಲಸ ಮಾಡುವಾಗ ಅಂತ ಮಾಡಿ ಒಂದು ನಾಲ್ಕೈದು ತಿಂಗಳ ಮೇಲೆ ಬರ್ತೀನಿ, ನನಗೆ ಏನಾಗುತ್ತೆ ಅಂತ ನಿಮ್ಗೆ ನೋಡಿ ಗೊತ್ತಾಗುತ್ತೆ ಹೇಳಿ ಅಂತೇಳಿ. ಅವ್ರು ಮೂರು ತಿಂಗಳು ನಾಲ್ಕು ತಿಂಗಳ ಒಳಗೇನೆ ಫೋನ್ ಮಾಡಿದರು, ಚೆನ್ನಾಗಿ ಹೊಂಬಾಳೆ ಬರ್ತಾಯಿದೆ.
It is because of survival for existence. ನಾನು ಬದುಕಬೇಕಂತ ಗಿಡಗಳಿಗೂ ಇದೆ, ಆಸೆ ಇದೆ. ನೀವೀಗ ನಿಮ್ಮಲ್ಲಿ ತೋಟಕ್ಕೆ ಹೋಗ್ತೀರಾ, ಈ ಗಿಡಗಳು ಚೆನ್ನಾಗಿ ಬಂದಿಲ್ಲ ಅಂತ ನಿಮ್ಮ ಮನಸ್ಸಿನ ಪಕ್ಕದಲ್ಲಿ ನೀವು ಮಾತಾಡಿದರೆ ಆ ಗಿಡಗಳಿಗೆ ನಿಮ್ಮ ಮನಸ್ಸನ್ನು ಸ್ಪಂದನೆ ಮಾಡ್ತದೆ.
ಹ್ಞೂ.
ಈ ಗಿಡಗಳಿಗೆ ಕೊಟ್ಟಿದ್ದೀವಿ, ಚೆನ್ನಾಗಿ ಬರ್ತಾ ಇದೆ ಅಂತ ನೋಡ್ತಿದ್ರೆ, ನಾನು ನಿಮ್ಮ ಕೊಟ್ಟಂಥ ಗೊಬ್ಬರಗಳನ್ನ ಇದು ಮಾಡೋಕ್ಕಿಲ್ಲ, ಅದರಲ್ಲಿ ಬೇರೆ ವಿಚಾರಗಳು ಇದೆ, ನಾನು ಹೇಳ್ತೀನಿ ನಿಮಗೆ ಯಾಕೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಪ್ರೀತಿ, ನಮ್ಮ ಗಿಡಗಳ ಮೇಲೆ ಇರುವಂಥದ್ದು ಪ್ರೀತಿ ಇದ್ದರೆ ಅದಕ್ಕೆ ಎರಡನೇ ಹೆಜ್ಜೆ ಇಟ್ಟುಬಿಟ್ಟು ಹೇಳಿದ್ದೀನಿ, ನೀವು ನಿಮ್ಮ ತೋಟದಲ್ಲಿರುವಂಥ ಪ್ರತಿಯೊಂದು ಗಿಡ ಮರಗಳನ್ನು ಮುಟ್ಟಿ ನೋಡಿದ್ದೀರ ಅಂತ. ಇನ್ನು ಬೇಕಾದಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀನಿ ಎಲ್ಲ ಹೇಳಿದ್ದು ನಾನು. ಅದಾಯಿತು. ಇನ್ನು ಮೂರನೇ ಹೆಜ್ಜೆ ಏನು? ಮೂರನೇ ಹೆಜ್ಜೆ.